ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ 18 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ byadagi ಕೃಷಿ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳು ದಿನಾಂಕ 18 ಡಿಸೆಂಬರ್ 2023. ಮೊದಲಾಗಿ ಒಣಮೆಣಸಿನಕಾಯಿ ಡಬ್ಬಿ ವೆರೈಟಿ ಕನಿಷ್ಠ ಬೆಲೆ 3699, ಗರಿಷ್ಠ ಬೆಲೆ 65,399, ಮಧ್ಯಸ್ಥ ಬೆಲೆ ಬಂದು 43,869. ಇನ್ನು ಒಣಮೆಣಸಿನಕಾಯಿ ಗುಂಟೂರು ವೆರೈಟಿ ಕನಿಷ್ಠ ಬೆಲೆ 1629, ಗರಿಷ್ಠ ಬೆಲೆ 19,289, ಮಧ್ಯಸ್ಥ ಬೆಲೆ ಬಂದು 16,209. ಒಣಮೆಣಸಿನಕಾಯಿ ಕಡ್ಡಿ ವೆರೈಟಿ ನೋಡಿದರೆ ಕನಿಷ್ಠ ಬೆಲೆ 3489, ಗರಿಷ್ಠ ಬೆಲೆ ಬಂದು 65,299, ಮಧ್ಯಸ್ಥ ಬೆಲೆ ಬಂದು 42,529. ಸ್ನೇಹಿತರೆ, ನಾವು ಇಲ್ಲಿ ನೋಡಿದರೆ ಡಬ್ಬಿ ವೆರೈಟಿ 65,399 ಗರಿಷ್ಠ ರೇಟು ಹೋಗಿದೆ. ಕಡ್ಡಿ ವೆರೈಟಿ ಒಣಮೆಣಸಿನಕಾಯಿ ನೋಡಿದರೆ 65,299 ಗರಿಷ್ಠ ರೇಟಿಗೆ ಹೋಗಿದೆ. ಸ್ನೇಹಿತರೆ, ಇದಿಷ್ಟು byadagi ಕೃಷಿ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಜೈ ಜವಾನ್, ಜೈ ಕಿಸಾನ್.